ಓಹೋ, ಕರಿಬೇವೆಲ್ಲ ಬಿದ್ದುಬಿಟ್ಟಿದೆ ಇವತ್ತು.
ನಾಲ್ಕೇ ನಾಲ್ಕು ಕರಿಬೇವು.
Hello friends, welcome back to the channel Krupa Malnad. ನಾನು ಕೃಪಾ. ಗಾಳಿ ಏಳ್ತು, ಹಾಗೆ ಸ್ವಲ್ಪ ಮಳೆ ಕೂಡ ಬಂತು. ನಮ್ಮ ಮನೆಯವ್ರು ನೋಡಿ ಹೋಗಿ ಮಾವಿನಕಾಯಿ ಆರಿಸ್ಕೊಂಡು ಬಂದಿದ್ದಾರೆ. ಅದರಲ್ಲೊಂದು ಮಾವಿನ ಹಣ್ಣು ಕೂಡ ಸಿಕ್ತು. ಸ್ವಲ್ಪ ಮಳೆ ತಟಪಟ ತಟಪಟ ಅಂತ ಇತ್ತು. ಆವಾಗ ನೋಡಿ ಇಬ್ಬರು ಸಿಂಬ ಮತ್ತು ಸಿಂಬನ ಫ್ರೆಂಡ್ ಇಬ್ಬರು ಬಂದು ಮೇಲೆ ನಿಂತಿದ್ದಾರೆ. ತುಂಬ ಗುಡುಗು ಮಿಂಚು ಎಲ್ಲ ಹೇಳ್ತು. ಹಾಗೆ ಶ್ರೇಯುನು ಕೂಡ ಆಟ ಆಡೋದಕ್ಕೆ ಹೋಗಿದ್ದ. ಹೋಗಿ ನಮ್ಮ ಮನೆಯವರು ಕರ್ಕೊಂಡು ಬಂದರು. ನಾನು ಅದೇ ಮೇಲೆ ಎಡಿಟಿಂಗ್ ಮಾಡ್ತಾ ಇದ್ದೆ. ಆ ಗುಡುಗು ಮಿಂಚು ಹೇಳ್ತಲ್ಲ, ನಾನು ಎಡಿಟಿಂಗ್ನ ಬಿಟ್ಟೆ. ಹಾಗೆ ಶ್ರೇಯು ಬಂದ. ಸಿಂಬ ಮತ್ತು ಶ್ರೇಯು ಆಟ ಆಡ್ತಿದ್ದಾರೆ. ಹೊರಗಡೆ ಗುಡುಗು ಮಿಂಚು ಸಿಡ್ಲು ಆ ಥರ ಇತ್ತು. ಇವರಿಗೆ ಅದರದ್ದು ಪರಿವೇ ಇಲ್ದಂಗೆ ಆಟ ಆಡ್ತಾ ಇದ್ದಾರೆ ಇಬ್ಬರೂ. ನಮ್ಮ ಸಿಂಬನಿಗೆ ಶ್ರೇಯು ಬಂದರೆ ಭಾಳ ಖುಷಿ, ಯಾಕಂದರೆ ಈ ಥರ ಆಟ ಆಡೋದಕ್ಕೆ. ಯಾವುದೇ ನಾಯಿಗಳು ನೋಡಿ ಮಕ್ಕಳು ಅಂದರೆ ತುಂಬ ಆಸೆ ಮಾಡ್ತವೆ, ಮಕ್ಕಳು ಹಾಗೆ ಆಸೆ ಮಾಡ್ತಾವಲ್ಲ, ಹಾಗಾಗಿ ನಾಯಿಗಳು ಕೂಡ ಹಾಗೆ ಅನಿಸುತ್ತೆ. ಸಿಂಬ ಶ್ರೇಯು ಹೊಡಿ ಹೊಡಿ ಅಂತಿದ್ದೀನಿ ನಾನು, ಅವ್ನು ಹೊಡಿಯೋಕ್ಕೆ ಮಾಡ್ತಿದ್ದಾನೆ, ಅವ್ನು ಬೇಡ ಬೇಡ ಅಂತಿದ್ದಾನೆ. ಶ್ರೇಯು ಮೇಲೆ ಕುತ್ಕೊಂಡು ಮೊಬೈಲ್ ನೋಡಬೇಕು, ಕೆಳಗಡೆ ಸಿಂಬ ಕುತ್ಕೊಂಡು ಮಲಗಬೇಕು, ಆ ಥರ ಅವರಿಬ್ಬರದ್ದು. ಈಗಲೂ ಅಷ್ಟೇ, ಆದರೆ ನಾನು ಹೆಚ್ಚಿಗೆ ಒಳಗೆ ಬಿಟ್ಕೊಳ್ಳೋದಿಲ್ಲ. ಹಾಗೆ ಮಳೆ ಬರ್ತಾ ಇತ್ತಲ್ವ, ಶ್ರೇಯುಗೆ ಸಂಜೆ ಸ್ನ್ಯಾಕ್ಸ್ ತಿಂದು ತಿಂದು ಅಭ್ಯಾಸ ಆಗಿದೆಯಲ್ಲ, ಹಾಗಾಗಿ ಮ್ಯಾಗಿ ಮಾಡಿಕೊಡಿ ಅಂತ ಹೇಳಿದೆ. ಎರಡೇ ಪ್ಯಾಕೆಟ್ ಮ್ಯಾಗಿ ಇತ್ತು. ನೋಡಿ ತರಕಾರಿನ ಎಷ್ಟು ದೊಡ್ಡ ಸಣ್ಣ ಹೆಚ್ಚಿದ್ದಾರೆ ನಮ್ಮ ಮನೆಯವರು, ಸಾಂಬಾರಿಗೆ ಹೆಚ್ಚುತ್ತಾರಲ್ಲ ಆ ಥರ ಆಲೂಗಡ್ಡೆನ ಹೆಚ್ಚಿದ್ದಾರೆ. ಶ್ರೇಯು ಮಾಡ್ಕೊತಾ ಇದ್ದ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಅವನು ಇಬ್ಬರು ಸೇರಿ ಮ್ಯಾಗಿ ಮಾಡ್ತಾ ಇದ್ದಾರೆ. ಅವಾಗೆಲ್ಲ 5 ರೂಪಾಯಿಗೆ ಎಷ್ಟು ಮ್ಯಾಗಿ ಬರ್ತಿತ್ತು ಗೊತ್ತಾ? ಇವಾಗ 5 ರೂಪಾಯಿಗೆ ಸ್ವಲ್ಪ ಅಂದರೆ ಸ್ವಲ್ಪ ಬರುತ್ತೆ, ಒಬ್ಬರು ಆರಾಮಾಗಿ ತಿನ್ಬೋದಾಗಿತ್ತು 5 ರೂಪಾಯಿ ಮ್ಯಾಗಿ ಮಾಡಿಕೊಂಡ್ರೆ. ಇವಾಗ 10 ರೂಪಾಯಿಗೆ ಎಷ್ಟು ಬರುತ್ತೋ ಅಷ್ಟು 5 ರೂಪಾಯಿಗೆ ಬರ್ತಾಯಿತ್ತು. ಇವಾಗೆಲ್ಲ ಅಷ್ಟೇ, ದುಡ್ಡು ಜಾಸ್ತಿ ಆಗಿದೆ, quantity ಕಮ್ಮಿ ಆಗಿದೆ. ನಾನು ಪಾತ್ರೆ ತೊಳೆಯೋ ಸೋಪು ಕೂಡ ಅಷ್ಟೇ, 5 ರೂಪಾಯಿಗೆ ಎಷ್ಟು ದೊಡ್ಡದು ಬರ್ತಿತ್ತು, ಇವಾಗ ಅದು ಕೂಡ ಸಣ್ಣದಾಗಿದೆ. ನಾನು ಊರಿಗೆ ಹೋದಾಗ ನೋಡ್ತಾ ಇದ್ದೆ, ಶ್ರೇಯು ಮ್ಯಾಗಿ ಮಾಡ್ಕೊತಾ ಇದ್ದ. ನಾನು ಹಪ್ಪಳ ಸುಟ್ಕೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆನ ಹಚ್ಕೊಂಡಿದ್ದೀನಿ. ಮಳೆ ಬರೋ ಟೈಮಲ್ಲಿ ಏನಾದರೂ ತಿನ್ನೋಣ ಅನ್ಸುತ್ತಲ್ವ, ಹಾಗಾಗಿ ನನಗೆ ಹಪ್ಪಳನೇ ಇಷ್ಟ. ಹಪ್ಪಳ ಚೆನ್ನಾಗಿ ಆಗಿದ್ದಾವೆ. ನಾನು ಚೂರು ಅಂದರೆ ದಿನ ಹೋಗಬೇಕದು, ಒಂಥರ ಅಳ್ಳು ಹೇಳೋದು ಅಂತೀವಿ, ಆ ಥರ ಹೇಳ್ತಾ ಇಲ್ಲ. ಹಾಗೆ ಶ್ರೇಯು ಮ್ಯಾಗಿ ಸ್ವಲ್ಪ ಇತ್ತಲ್ವ, ಅದಕ್ಕೆ ನಮ್ಮ ಮನೆಯವರು ಅದಕ್ಕೆ ಸ್ವಲ್ಪ ರೈಸನ್ನ ಮಿಕ್ಸ್ ಮಾಡಿದ್ರು. ಅದಕ್ಕೆ ಸ್ವಲ್ಪ ಎಲ್ಲ ಮಸಾಲ ಹಾಕಿದ್ರು, ಗರಂ ಮಸಾಲ, ಆಮೇಲೆ ಜೀರಿಗೆ ಕೊತ್ತಂಬರಿ ಪುಡಿ ಅದೆಲ್ಲ ಹಾಕಿ ಅವರೇ ಮಾಡಿ ಕೊಟ್ಟರು. ನಮ್ಮ ಮನೆಯವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಮ್ಯಾಗಿನ. ಅವ್ರು ಮಾಡೋದು ನನಗೆ ತುಂಬ ಇಷ್ಟ, ತುಂಬ ಮಾಡ್ತಾಯಿದ್ರು. ಇವಾಗ ಮಕ್ಕಳು ಇಲ್ಲದೆ ಇರೋದಕ್ಕೆ ಏನು ಅಡುಗೆ ಮನೆಗೆ ಬರೋದೇ ಇಲ್ಲ. ರಾತ್ರಿ ಪಲಾವ್ ಮಾಡ್ತಿದ್ರು, ಈ ಮ್ಯಾಗಿ ಮಾಡ್ತಿದ್ರು, ಆಮೇಲೆ ಇನ್ನೊಂದು ದಾಲ್ ರೈಸ್ ಅದೆಲ್ಲ ಮಾಡ್ತಾಯಿದ್ರು. ನಾನು ಎಷ್ಟು ಒತ್ತಾಯ ಮಾಡಿದ್ರೂ ಇವಾಗ ಮಾಡೋದೇ ಇಲ್ಲ. ಆರಾಮಾಗಿ ಮೀಟಿಂಗಿಗೆ ಹೋಗಿ ಬರೋಷ್ಟೊತ್ತಿಗೆ 7:30 ಆಗಿರುತ್ತೆ. ಏನಿರುತ್ತೆ ಅದನ್ನೇ ತಿಂತೀವಿ. ಹಾಗೆ ಕಾಫಿನೂ ಮಾಡಿದ್ರು ಅವರೇ ಇವತ್ತು. ನಾನು ಸಂಜೆ ಕಾಫಿ ಟೀ ಏನೂ ಕುಡಿಯೋದಿಲ್ಲ. ಅವರಿದ್ದಾಗ ಅವ್ರು ಮಾಡಿಕೊಟ್ರೆ ಮಾತ್ರ ಕುಡಿತೀನಿ, ನಾನಾಗೆ ಯಾವತ್ತೂ ಮಾಡಿಕೊಂಡು ನಾನು ಕುಡಿಯೋದಿಲ್ಲ. ಕರೆಂಟ್ ಕೂಡ ಹೋಗಿತ್ತು, ಹಾಗಾಗಿ 7:30 ಏನೋ ಆಗಿತ್ತು. ಆವಾಗ ನಾನು ದೋಸೆ ಹಿಟ್ಟನ್ನು ರುಬ್ಬಿದ್ದೆ.
ಏಯ್, ಒಂದು ಹಿಡಿದು ಕೊಡು ಅವನಿಗೆ, ಅದೆಲ್ಲ ಎತ್ತದು ತಾಗದೇ ಇಲ್ಲ.
ನೆಕ್ಸ್ಟ್ ಡೇ ಇದು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಮ್ಮ ಸಿಂಬನ ಫಸ್ಟು ಕಟ್ಟಿದ್ದೀನಿ, ಯಾಕಂದರೆ ಹೊರಗಡೆ ಎಲ್ಲ ಕೆಸರು ತುಳ್ಕೊಂಡು ಕಟ್ಟೆನ ಮತ್ತೆ ಗಲೀಜು ಮಾಡ್ತಾನೆ. ಹಾಗಾಗಿ ಬೈಕ್ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ನಿಂತಿದ್ದಾನೆ ಅಂತ ಹೇಳಿ. ಶ್ರೇಯು ಈಗ ಬೈಕ್ ಹೊಡಿಯೋದು ಕಲಿತಾ ಇದ್ದಾನಲ್ಲ, ಆದರೆ ಅವನಿಗೆ ಬೈಕಿಂತ ಸ್ಕೂಟಿನೇ ಇಷ್ಟ ಆಗುತ್ತೆ.
ಬೈಕ್ ಕೆಡುತ್ತಾನೀಗ.
ನಾವು ಎಷ್ಟು ಹೇಳ್ತೀವಿ ಕಲಿ ಕಲಿ ಅಂತ.
Thanks ಕೊಡು, thanks ಕೊಡು. ಚೆನ್ನಾಗಿದ್ದಾನಲ್ಲ, ಸ್ನಾನ ಮಾಡಿಸ್ಬೇಕು ಮಗ ಇವತ್ತು.
Hello, good morning. Time ಬಂದು 6 ಗಂಟೆ, ಸಾರಿ 6:10 ಆಗಿದೆ. ನಮ್ಮನೆ ನನಗೆ ಮಲಗಿದ್ದೀನಿ, ನನಗೆ ಎಚ್ಚರನೇ ಇಲ್ಲ. ಅಂದರೆ ಇವ್ರು ಬೇಗ ಎದ್ದು ಬಿಟ್ಟಿದ್ದಾರೆ. ನಾನು ಎಬ್ಸ್ಬೇಕೋ ಬೇಡ, ಎಬ್ಸೇ ಇಲ್ಲ ಅವರು. 5:45ಗೇನೋ ಎದ್ದು ಹಾಲು ಇರಲಿಲ್ಲ ಹೆಪ್ಪಿಗೆ, ಹಾಲು ತನ್ನಿ ಅಂತ ಹೇಳಿದ್ದೆ. ಹೆಪ್ಪಿಗೆ ಅಷ್ಟು ಮೊಸರು ಹೆಪ್ಪಾಕಿದ್ದೆ ರಾತ್ರಿ, ಚೆನ್ನಾಗಿ ಹೆಪ್ಪಾಗಿದೆ. ನೀಲಿ ಹಾಲಲ್ಲೇ ಹೆಪ್ಪು ಹಾಕಿದ್ದೆ ನಾನು, ಹೆಪ್ಪಾಗಿದೆ, ಮೊಸರು ಇರಲಿಲ್ಲ. ಹಾಗಾಗಿ ನೆನ್ನೆನೇ ಥರ ಕೇಳಿದ್ದೆ, ಬೆಳಗ್ಗೆ ಮರ್ತು ಬಂದುಬಿಟ್ಟಿದ್ರಂತೆ. ಬೆಳಗ್ಗೆ ತಂದು ಕೊಡ್ತೀನಿ, ಆ ಹಾಲೇ ಹೆಪ್ಪಾಕು ಅಂದೆ. ರಾತ್ರಿ ಹೆಪ್ಪಾಕಿಟ್ಟಿದ್ದೆ, ಏನಕ್ಕೂ ಇರಲಿ ಅಂತ, ಎಮರ್ಜೆನ್ಸಿಗೆ ಅಂತ. ಶ್ರೇಯುಗೆ ನಾವು ನಂದಿನಿ ಮೊಸರು ತಿಂತೀವಲ್ಲ, ಅದಿಷ್ಟ ಆಗ್ಬಿಟ್ಟಿದೆ. ಅದಕ್ಕೆ ಹೇಳಿದ್ರು ಒಂದು ಸಣ್ಣ ಪ್ಯಾಕೆಟ್ ತಂದಿಡಿ ಅಂತ. ಮತ್ತೇನು ಗೊತ್ತಾ, ನಂದಿನಿ ಅವ್ರದ್ದು ದೊಡ್ಡ ಪ್ಯಾಕೆಟ್ ಮೊಸರು ತಂದೆ ಅರ್ಧ ಲೀಟ್ರದ್ದು ಚೆನ್ನಾಗಿರಲ್ಲ ಮೊಸರು, ಸಣ್ಣದಿರುತ್ತೆ ಗೊತ್ತಾ. ಅದು ಎಷ್ಟು ಲೀಟ್ರದ್ದೇನೋ ನನಗೂ ಗೊತ್ತಿಲ್ಲ, ಕಾಲು ಲೀಟ್ರದ್ದು ಅನಿಸುತ್ತೆ. ಅದು ತುಂಬ ಚೆನ್ನಾಗಿರುತ್ತೆ. ಶ್ರೇಯು ಅದೇ ಅಂತಿದ್ದ, ನಂಗೆ ಅದೊಂದು ತಂದಿಡಿ ಡ್ಯಾಡಿ ಅಂತಿದ್ದ. ನನಗೆ ಅದೊಂದು ಹೇಳಬೇಕು ತಂದಿಡೋದಕ್ಕೆ. ಅದೇ ಹಾಲು ತರಕ್ಕೆ ಹೋಗಿದ್ದಾರಾ, ಟೀ ಕುಡಿತಾ ಇದ್ರಂತೆ. ಇವರು ಹೋಗಿ ಟೀ ಕುಡಿದು ಬಂದಿದ್ದಾರೆ. ನಾನು ಅದಕ್ಕೆ ಬೈದೆ, ಕಾಲು ಲೀಟ್ರ್ ಹಾಲು ಬರೋಷ್ಟು ಟೀ 10 ರೂಪಾಯಿ ಆಗುತ್ತೆ. ಈಗ ಹಾಲಿನ ರೇಟು ಜಾಸ್ತಿ ಆಗಿದೆ, ಆದರೂ ಕಾಲು ಲೀಟ್ರ್ ಹಾಲು ಸಿಗ್ತಿತ್ತೇನೋ, ನೀವು ಯಾಕೆ ಅಲ್ಲಿ ಟೀ ಕುಡಿದ್ರಿ ಅಂತ ಬೈದೆ. ಅವ್ರು ಉಪ್ಪಿಟ್ಟು ಕೊಡ್ಲಾ ಅಂದ್ರಂತೆ. ಬೇಡ ಬೇಡ ಅಂತ ಹೇಳಿ ಬರೀ ಒಂದು ಲೋಟ ಟೀ ಕುಡಿದು ಬಂದು ಆಮೇಲೆ ನನ್ನನ್ನು ಎಬ್ಸಿದ್ದಾರೆ 6 ಗಂಟೆಗೆ.
ನಾನು ಆಮೇಲೆ 6 ಗಂಟೆಗೆ ಎದ್ದು ಬಂದೆ. ನನಗೆ ಒಂದ್ಸಲ ನೋಡಿದೆ, ಓ ಇವರು ನನಗಿಂತ ಮುಂಚೆ ಹೇಳ್ತಾರೆ ಯಾವಾಗಲೂ ಎದ್ದಿದ್ದಾರೆ, ನೀರು ಕುಡಿಯೋಕ್ಕೆ ಹೋಗಿದ್ದಾರೆ ಅಂತ ಹೇಳಿ. ನಿನ್ನೆ ಅಪರೂಪಕ್ಕೆ ನಮ್ಮ ಮನೆಯವರು ಚಿಯಾ ಸೀಡ್ಸು ಅದನ್ನೆಲ್ಲ ನೆನೆಸಿದ್ದಾರೆ. ನಮ್ಮ ಗಾಜಿನ ಲೋಟಗಳು ಎಲ್ಲಿ ಹೋಗಿದ್ದಾವೆ ಅನ್ನೋದೇ ಗೊತ್ತಿಲ್ಲ ಅಡುಗೆ ಮನೆ ಆದಮೇಲೆ. ಅದರಲ್ಲೂ ಎರಡೇನೋ ಒಡೆದಿದ್ದೀನಿ, ತಗೋಬೇಕೀಗ. ನನಗೆ ಈ ಲೋಟದಲ್ಲಿ ನೆನೆಸಿದ್ರೆ ಕುಡಿಯೋಕ್ಕಾಗಲ್ಲ. ಅಪರೂಪಕ್ಕೆ ನೆನೆಸಿದ್ದಾರೆ, ನಾನೆಲ್ಲ ಕುಡಿಯೋಕ್ಕೆ ಹೋಗಿದ್ದಾರೆ ಇದನ್ನು ಅಂತ ಅಂದ್ಕೊಂಡೆ. ಇದ್ರು ನೆನೆಸಿದ್ರು, ಏನದು ಬೆಂಡೆಕಾಯಿ ನೆನೆಸಿದ್ರು. ಆಮೇಲೆ ನೋಡ್ತೀನಿ ಇವ್ರು ಒಳ್ಳೆ ಹೋಗಿ ಟೀ ಕುಡ್ಕೊಂಡೇ ಬಂದೆ. ನೀನು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೆ ಮತ್ತು ನೀನು ಎಬ್ಸೋದೇನು ಅಂತ ಹೋದೆ ಅಂತ ಹೇಳಿದ್ರು. ನನಗೆ ಎಚ್ಚರ ಆಯಿತು, ಅಂದರೆ ಅವ್ರು ಎದ್ದಿದ್ದು ನನಗೆ ನಿಜ ಎಚ್ಚರ ಇಲ್ಲ. ಆಮೇಲೆ ಒಂದು ಸಲ ಎಚ್ಚರ ಆಯಿತು. ಅವಾಗ ಅವ್ರು ಇಲ್ಲದೆ ನೋಡಿ ನಾನು ನೀರು ಕುಡಿಯೋಕೆ ಹೋಗಿದ್ದಾರೆ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಮಲಗೋಣ ಅಂತ ಮಲಗಿದೆ. ಟೈಮ್ ನೋಡಿದೆ, ಇನ್ನೂ ಟೈಮ್ ಆಗಿರಲಿಲ್ಲ, 6 ಗಂಟೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ತಿಂಡಿ ಬಂದು ದೋಸೆ, ಆಲೂಗಡ್ಡೆ ಬಾಜಿ ಮಾಡಬೇಕಂತೆ. ನಿನ್ನೆ ಗುಡುಗು ಮಿಂಚು ಸಿಡ್ಲು ಹೊಡೀತು ಅಂದರೆ ಆ ಥರ ಹೊಡೀತು. ಒಂದ್ಸಲ ನಾವು UPS connection ಕಿತ್ತು ಬರೀ UPS ಮಾತ್ರ ಕರೆಂಟಿಗೆ ಕೊಟ್ಕೊಂಡಿದ್ವಿ. UPS ಕೊಯ್ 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 ಅನ್ನೋಕ್ಕೆ ಶುರು ಮಾಡಿಬಿಡ್ತು. ನಾನು UPS ಹೋಯಿತು ಅಂದ್ಕೊಂಡೆ, ಸದ್ಯ ಏನೂ ಆಗಿಲ್ಲ. ಕರೆಂಟು ಕೂಡ ಬೇಗನೆ ಬಂತೆ. ತುಂಬ ಅಂದರೆ ತುಂಬ ಗಾಳಿ ಇತ್ತು. ಮಾವಿನಕಾಯಿ ಸಿಕ್ಕಿದೆ ನಮ್ಮನೆ ಎದುರುಗಡೆ ಒಂದು ಮರದಲ್ಲಿ ಮಾವಿನಕಾಯಿ ಬಂದಿತ್ತು. ಒಳ್ಳೆ ಘಮ ಘಮ ಅಂತಿದೆ. ಒಂದು ಬಕೆಟ್ ಮಾವಿನಕಾಯಿ ಬಿದ್ದಿದೆ. ನಂಗೆ ಅದೇ ಬೇಜಾರಾಯಿತು. ಹಣ್ಣಾಗಿದ್ರೆ ತಿನ್ನೋಕಾರು ಬರ್ತಿತ್ತು. ಆ ಗಾಳಿಗೆ ಎಷ್ಟು ಉದುರು ಬಿದ್ದು ಹೋಗಿದೆ. ಒಂಚೂರು ಉಪ್ಪಿನಕಾಯಿನೂ ಹಾಕೋಣ ಅಂದ್ಕೊಂಡಿದ್ದೀನಿ. ತೋರಿಸ್ತೀನಿ ಮಾವಿನಕಾಯಿನ. ನೀರು ಕುಡಿತೀನಿ ಫಸ್ಟ್.
ನೋಡಿ, ಇಷ್ಟೊಂದು ಮಾವಿನಕಾಯಿ ಸಿಕ್ಕಿದೆ ನಮ್ಮನೆ ಎದುರುಗಡೆ ಮರದಲ್ಲೇ. ನಂಗೆ ಮಾವಿನಕಾಯಿ ಬಂದಿದ್ದೇ ಗೊತ್ತಿಲ್ಲ, ಅದು ಬಿದ್ದಾಗೆ ಗೊತ್ತಾಗಿದ್ದು, ಓ ಇದರಲ್ಲಿ ಮಾವಿನಕಾಯಿ ಬಂದಿದೆ ಅಂತ. ಇದು ಹೊಸ ಫಲ ಇದು. ನಾವು ಯಾವತ್ತೂ ಈ ಮಾವಿನಕಾಯಿ ನಾವು ಬಂದು ಈಗ ಒಂದು 13-14 ವರ್ಷ ಆಯ್ತಲ್ವ, ಒಂದಿನ ಅದು ಮಾವಿನಕಾಯಿ ಬಂದಿರಲಿಲ್ಲ. ಇದೇ ಫಸ್ಟ್ ಟೈಮ್ ಬಂದಿದ್ದು. ಒಳ್ಳೆ ಘಮ ಘಮ ಅಂತ ಇತ್ತು. ನಾನೇನು ಅಂದ್ಕೊಂಡೆ, ಉಪ್ಪಿನಕಾಯಿ ಹಾಕೋಣ ಅಂದ್ಕೊಂಡೆ, ಆಮೇಲೆ ಅದು ಮಾಡೋಣ ಇದು ಮಾಡೋಣ ಅಂದ್ಕೊಂಡೆ. ಆದರೆ ಅದನ್ನು ಯಾವುದೂ ಮಾಡಲೇ ಇಲ್ಲ. ತುಂಬ ಜನರಿಗೆ ಕೇಳಿದೆ, ಬೇಕಾ ಬೇಕಾ ಅಂತ ಫೋನ್ ಮಾಡಿ ಮಾಡಿ. ಅವ್ರು ಯಾರೋ ನಂಗೆ ಬೇಡ ನಂಗೆ ಬೇಡ ಅಂದರು. ಯಾಕಂದರೆ ಈ ವರ್ಷ ಮಾವಿನ ಫಸಲು ತುಂಬ ಚೆನ್ನಾಗಿದೆ, ಹಾಗಾಗಿ ಎಲ್ಲರ ಮನೇಲೂ ಮಾವಿನಕಾಯಿ ಇದ್ದಾವೆ. ಹಾಗಾಗಿ ನಾನು ಕೂಡ ಮತ್ತೇನೂ ಮಾಡಲಿಲ್ಲ. ನಾನು ಉಪ್ಪಿನಕಾಯಿ ಹಾಕೋಣ ಅಂದ್ಕೊಂಡೆ. ಈಗ ಆಲ್ರೆಡಿ ನಾನು ಒಂದು 2 ಬಾಕ್ಸಷ್ಟು ಹಾಕಿ ಇಟ್ಟಿದ್ದೀನಿ. ಆಮೇಲೆ ಅಮ್ಮನೂ ಕೂಡ ಒಂದು ಸ್ವಲ್ಪ ಹಾಕಿ ಕೊಟ್ಟಿದ್ದಾರಲ್ವ. ನಾವು ಈಗೆಲ್ಲ ಉಪ್ಪಿನಕಾಯಿ ತಿನ್ನೋದು ಕಮ್ಮಿ ಮಾಡಿಬಿಟ್ಟಿದ್ದೀವಿ. ಇವರಂತೂ ತಿನ್ನೋದೇ ಇಲ್ಲ. ಇವರೆಲ್ಲರೂ ಸ್ವಲ್ಪ ಜಾಸ್ತಿ ಉಪ್ಪಿನಕಾಯಿ ತಿಂತಿದ್ರು, ಈಗ ಅವರೂ ಕಡಿಮೆ ಮಾಡಿದ್ದಾರೆ. ನಾನೇ ಜಾಸ್ತಿ ತಿನ್ನೋದಾಗಿತ್ತು ಉಪ್ಪಿನಕಾಯಿನ, ನಾನು ಕೂಡ ತುಂಬ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಇನ್ನೆಲ್ಲ ವಯಸ್ಸಾಯ್ತಲ್ವ, ಹಾಗಾಗಿ ಸ್ವಲ್ಪ ಎಲ್ಲದನ್ನು ಉಪ್ಪು ಖಾರ ಹುಳಿ ಸ್ವೀಟು ಎಲ್ಲ ಸ್ವಲ್ಪ ಕಮ್ಮಿ ತಿನ್ನಬೇಕು ಅಂತ. ಹಾಗೇನಿಲ್ಲ, ಯಾಕೋ ನನಗೂ ಯಾಕೋ ಈಗ ಉಪ್ಪಿನಕಾಯಿ ಅಷ್ಟು ಇಷ್ಟ ಆಗ್ತಿಲ್ಲ. ಹಾಕಿದಾಗ ಮಾತ್ರ ಒಂದು 4 ದಿನ ತುಂಬ ಇಷ್ಟಪಟ್ಟು ತಿಂತೀನಿ, ಆಮೇಲೆ ನಂಗೆ ಯಾಕೋ ಉಪ್ಪಿನಕಾಯಿ ಇಷ್ಟ ಆಗೋದೇ ಇಲ್ಲ. ಅದಕ್ಕೆ ಉಪ್ಪಿನಕಾಯಿ ಸಾವಾಸಕ್ಕೆ ನಾನು ಹೋಗೋದಿಲ್ಲ. ಆಮ್ಚೂರು ಪುಡಿ ಮಾಡ್ಕೊಳ್ಳೋಣ ಅಂದ್ಕೊಂಡ್ರೆ ಅದು ಕೂಡ ಒಂಥರ ಎಡವಟ್ಟಾಗಿದೆ. ಹಾಗಾಗಿ ನಾನು ಏನೂ ಮಾಡಲೇ ಇಲ್ಲ, ಸುಮ್ಮನೆ ಮಾಡಿದ್ದೆಲ್ಲ ವೇಸ್ಟ್ ಯಾಕೆ ಮಾಡೋದು ಅಂದೆ, ಏನೂ ಮಾಡಲೇ ಇಲ್ಲ. ನಮ್ಮನೆಯವ್ರು ಅದೇ ಅಂತಿದ್ರು, ಏನು ಹಾಸ್ಕೊಬರ್ಬೇಕಿದ್ರೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಿದ್ದೆ, ಆಮೇಲೆ ಎಂಥದ್ದು ಮಾಡಲೇ ಇಲ್ಲ ಅಂದರು. ತಿನ್ನೋರಿದ್ದರೆ ಮಾಡ್ಬೋದಲ್ವ, ಯಾರು ತಿನ್ನದೇ ಇದ್ದರೆ ನಾನು ಮಾಡಿ ಏನು ಮಾಡಲಿ.
ಮಕ್ಕಳಂತೂ ಮನೇಲಿ ಇಲ್ಲವೇ ಇಲ್ಲ, ಇರೋದೇ ಇಲ್ಲ. ಇನ್ನು ನಾನು ಯಾರಿಗೆ ಮಾಡಲಿ ಅಲ್ವಾ? ಹಾಗಾಗಿ ನಾನು ಅದೇನೋ ಮಾಡಲಿಲ್ಲ. ನಾನು ದೋಸೆ ಹಿಟ್ಟು ರುಬ್ಬಿದ್ದೆ ನಿನ್ನೆ 7:30 7:45 ಆಗಿತ್ತು. ಉಪ್ಪು ಕೂಡ ಹಾಕಿರಲಿಲ್ಲ ನಾನು. ಇದೇನು ಉಬ್ಬೋದಿಲ್ಲ, ನಾಳೆ ದೋಸೆ ಎಡವಟ್ಟಾಗುತ್ತೆ ಅಂದ್ಕೊಂಡಿದ್ದೆ. ಆದರೆ ನೋಡಿ ದೋಸೆ ಚೆನ್ನಾಗಿ ಉಬ್ಬಿತ್ತು, ಆದರೆ ಹುಳಿ ಬಂದಿರಲಿಲ್ಲ, ಚೆನ್ನಾಗಿ ಉಬ್ಬಿ ಬಂದಿತ್ತು. ದೋಸೆ ಆದರೆ ಇವತ್ತು ಯಾಕೋ ಅಷ್ಟು ಚೆನ್ನಾಗಿ ಆಗಲಿಲ್ಲ. ಯಾವಾಗಲೂ ನನ್ನ ದೋಸೆ ಕಲ್ಲರ್ ಚೆನ್ನಾಗಿ ಬರುತ್ತೆ, ಇವತ್ತು ಯಾಕೋ ನನಗೆ ಯಾಕೋ ಅಷ್ಟು ಚೆನ್ನಾಗಿ ಬರಲಿಲ್ಲ, ದೃಷ್ಟಿ ಆಯ್ತೇನೋ ಅಂತ ಅಂದ್ಕೊಂಡೆ. ಹಾಗೆ ಈಗ ಟೀ ಕುಡಿಯೋಣ ಅಂತ ಟೀನ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆನೂ ಕೂಡ ನಾನು ನಿನ್ನೆ ರಾತ್ರಿಯೇ ಬೇಯಿಸಿ ಇಟ್ಕೊಂಡಿದ್ದೆ. ಯಾಕೋ ಗೊತ್ತಿಲ್ಲ, ಕೆಲಸನೇ ಸಾಗದೇ ಇಲ್ಲ. ಎಷ್ಟು ಕೆಲಸ ಮಾಡಿದ್ರೂ ಒಂಥರ ಮುಗಿಯೋದೇ ಇಲ್ಲ ಅನ್ನೋ ಥರ ಆಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. ಮತ್ತು ಬೇಗನೂ ಏಳ್ತೀನಿ, ಕೆಲಸನೂ ಬೇಗ ಬೇಗ ಮಾಡ್ಕೊತೀನಿ, ಆದರೆ ಕೆಲಸ ಮಾತ್ರ ಸಾಗೋದೇ ಇಲ್ಲ. ಶ್ರೇಯು ಹಶು ಅಂತ ಹೇಳ್ತಾ ಇದ್ದ, ಹಾಗಾಗಿ ಅವನನ್ನು ಕರೆದೆ, ಸ್ವಲ್ಪ ಆಲೂಗಡ್ಡೆ ಬಿಡಿಸ್ಕೊಡು ಮಗ, ಬೇಗ ಬೇಗ ಪಲ್ಯ ಮಾಡ್ತೀನಿ ಅಂತ. ನಾನು ಕೆಂಪು ಕಲರ್ದೊಂದು ಬಾಜಿ ಮಾಡ್ತೀನಲ್ವ, ಅದನ್ನು ಮಾಡಬೇಕಾಗಿತ್ತಂತೆ. ನಾನು ಕೇಳಿದೆ ಅವನಿಗೆ, ಪಲ್ಯ ಮಾಡಲೋ ಬಾಜಿ ಮಾಡಲೋ ಅಂತ ಹೇಳಿ. ಬಾಜಿ ಮಾಡು ಅಂದ. ನಾನು ಈಗ ಕೆಲಸದವರಿಗೆಲ್ಲ ಕೊಡಬೇಕಿದ್ರೆ ಈ ಬಾಜಿ ಮಾಡ್ತಿದ್ದೆ ಅಲ್ವಾ, ಹಾಗಾಗಿ ಇದನ್ನು ಅವನು ತಿಂದಿರಲಿಲ್ಲಲ್ಲ, ಅದಕ್ಕೆ ಇದನ್ನು ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ಆದರೆ ಪಾಪ ಅವನಿಗೆ ಇಷ್ಟನೇ ಆಗಲಿಲ್ಲ. ಅವ್ನು ಹಂಗಂದಮೇಲೆ ನನಗೂ ಯಾಕೋ ಅದು ಇಷ್ಟ ಆಗಲೇ ಇಲ್ಲ, ಏನೋ ಕಮ್ಮಿ ಆಗಿದೆ ಕಮ್ಮಿ ಆಗಿದೆ ಅಂತ ಅನ್ನಿಸ್ತಾ ಇತ್ತು. ಪಾಪ ಅದು ಹುಡುಗ ಅಷ್ಟು ಇಷ್ಟಪಟ್ಟು ತಿನ್ನಲೇ ಇಲ್ಲ. ಎರಡೇ ದೋಸೆ ತಿಂದ ಅವನು, 3 ದೋಸೆ ಇಲ್ಲ ಒಂದೊಂದ್ಸಲ 4 ದೋಸೆ ತಿಂತಾನೆ. ಅಂದರೆ ನಮ್ಮ ಶ್ರೇಯು ಏನು ಗೊತ್ತಾ, ತುಂಬ ಹಿಟ್ಟು ಹಾಕಿ ನಾನು ದೋಸೆ ಹೊಯ್ಯಲ್ಲ ಅವನಿಗೆ, ತೆಳು ಪೇಪರ್ ಥರ ಇರಬೇಕು, ಒಂದು ಮುಕ್ಕಾಲು ಸೌಟಷ್ಟು ಹಾಕಿ ದೋಸೆ ಹೊಯ್ದರೆ ಅವನಿಗೆ ಇಷ್ಟ ಆಗುತ್ತೆ. ನಮಗೆಲ್ಲ ಏನಂದರೆ ಒಂದೊಂದು ದೊಡ್ಡ ಸೌಟಲ್ಲಿ ಒಂದು ಸೌಟು ಹಾಕ್ಕೊಂಡು ದಪ್ಪ ದೋಸೆನ 2 ತಿಂತೀವಿ. ಅವ್ನು ಹಾಗಲ್ಲ, ತೆಳುವೂ ಇರ್ಬೇಕು ಅವನಿಗೆ ದೋಸೆ. ಆಮೇಲೆ ಅವನು ಹಂಗಂದಿದ್ದು ನೋಡಿ ನಂಗೆ ಗೊತ್ತು, ಯಾಕಾದರೂ ಮಾಡಿದ್ನಪ್ಪ ಇದನ್ನು, ಪಾಪ ಅವ್ನು ಹೇಳಿದ್ದು ಅದನ್ನೇ ಮಾಡಬೇಕಾಗಿತ್ತು ಅಂತ ಅನ್ನಿಸ್ತು. ನಮ್ಮ ಶ್ರೇಯು ಹಾಗೇನೆ, ಬೇರೆ ಯಾವುದು ಅವನಿಗೆ ಏನು ಇಷ್ಟನೋ ಅದು ಮಾತ್ರ ತಿಂತಾನೆ. ಅವನಿಗೆ ಇಷ್ಟ ಇಲ್ಲದೆ ಇರೋದನ್ನು ಅವನು ಟೇಸ್ಟು ನೋಡೋದಿಲ್ಲ, ಅದನ್ನು ಇಷ್ಟನೂ ಪಡೋದಿಲ್ಲ. ಹಾಗಾಗಿ ನಂಗೆ ಅದೊಂದು ದೊಡ್ಡ ಪ್ರಾಬ್ಲಮ್. ನಮ್ಮ ಚಿನ್ನಿ ಇದ್ದರೆ ಹಾಗಲ್ಲ, ನಾನೇನಾದರೂ ಅಡುಗೆ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಅವಳು ಇಷ್ಟಪಟ್ಟು ತಿಂತಾಳೆ, ಅವಳಿಗೆ ಇಷ್ಟನೂ ಆಗುತ್ತೆ. ಆದರೆ ನಮ್ಮ ಶ್ರೇಯು ಮಾತ್ರ ಸ್ವಲ್ಪ ಎಡವಟ್ಟು ಹುಡುಗ ಅದು. ಆಮೇಲೆ ಪಾಪ ನಾನು ಅದನ್ನೇ ಮಾಡಿಕೊಡ್ಬೇಕಾಗಿತ್ತು ಅಂತ ಅಂದ್ಕೊಂಡೆ. ಆಮೇಲೆ ಇನ್ನೊಂದಿನ ಯಾವತ್ತಾದರೂ ಅದನ್ನೇ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಅದಕ್ಕೆ ನಾನೇನಿಲ್ಲ, ಕಾಯಿ ಹಸಿಮೆಣಸನ್ನ ರುಬ್ಬಿದ್ದೀನಿ. ಆಮೇಲೆ ಸಾಂಬಾರು ಪುಡಿ ಹಾಗೆ ಅಚ್ಕಾರ ಸಾರಿ ಅರಿಶಿನದ ಪುಡಿನ ಹಾಕಿದ್ದೀನಿ. ಒಗ್ಗರಣೆಲಿ ಫಸ್ಟು ಈರುಳ್ಳಿನ ಫ್ರೈ ಮಾಡಿಕೊಂಡೆ. ಅದಾದ ನಂತರ ಅದು ಬೇಯಿಸಿರೋದನ್ನು ಕಾಯಿ ತುರಿ ಅದನ್ನೆಲ್ಲ ಹಾಕಿದೆ. ಆಮೇಲೆ ಆಲೂಗಡ್ಡೆ ಹಾಕಿ ಸ್ವಲ್ಪ ಮಿಕ್ಸಿ ಜಾರನ್ನ ತೊಳೆದು ನೀರನ್ನು ಹಾಕಿದೆ. ಆನಂತರ ಮತ್ತೆ ಸ್ವಲ್ಪ ನೀರನ್ನು ಹಾಕಿದೆ. ನಾನು ಬಿಸಿ ನೀರು ಹಾಕಿದೆ. ಅವನು ಯಾಕಂದರೆ ಅವನಿಗೆ ಹಸಿವು ಆಗ್ತಾಯಿದೆ ಅಂತ ಹೇಳ್ದಲ್ಲ, ಹಾಗಾಗಿ ನಾನು ಬಿಸಿ ನೀರನ್ನು ಹಾಕಿದೆ. ಆಮೇಲೆ ಸ್ವಲ್ಪ ಹುಣಸೆ ರಸನ ಹಾಕಿದೆ ಅಷ್ಟೇ. ಚೆನ್ನಾಗಾಗುತ್ತೆ. ಇವತ್ತು ಯಾಕೋ ಅಷ್ಟು ಚೆನ್ನಾಗಾಗಿರಲಿಲ್ಲ. ನಾನು ಕಾಯಿ ಜೊತೆಗೆ ಹಸಿಮೆಣಸನ್ನ ಹಾಕಬಾರ್ದಿತ್ತು. ನಾನು ಹಸಿಮೆಣಸು ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ತರಿತರಿಯಾಗಿ ರುಬ್ಬಿ ಒಗ್ಗರಣೆಗೆ ಹಾಕ್ತಾ ಇದ್ದೆ. ಇವತ್ತು ಸ್ವಲ್ಪ ಶಾರ್ಟ್ಕಟ್ ಹುಡುಕಿದೆ, ಹಾಗಾಗಿ ಹಾಗಾಯಿತು. ಅಡುಗೆಯಲ್ಲಿ ಒಂದೊಂದು ಸಲ ಹಾಗೇನೆ, ಏನಾದರೂ ನಾವು ಶಾರ್ಟ್ಕಟ್ ಹುಡುಕಿದ್ರೆ ಅದು ರುಚಿನೇ ಬರೋದಿಲ್ಲ. ಇದು ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಬಾಜಿ ರೆಡಿ ಆಗುತ್ತೆ. ಮಾಡಿ ಚೆನ್ನಾಗಿರುತ್ತೆ. ಇದು ಪೂರಿಗೆ ಕೂಡ ಚೆನ್ನಾಗಿರುತ್ತೆ. ಶ್ರೇಯುಗೆ ಅವತ್ತು ಇಡ್ಲಿ ಮಾಡಿದಾಗ ಒಗ್ಗರಣೆ ಹಾಕಿರಲಿಲ್ಲ ಅಲ್ಲ, ಪಾಪ ಇವತ್ತು ಸುಳ್ಳು ಹೇಳೋದು ಏನಕ್ಕೆ ಅಂತೇಳಿ ಅದಕ್ಕೊಂದು ಒಗ್ಗರಣೆ ಕೂಡ ಹಾಕಿದೆ. ಹಾಗೆ ಶ್ರೇಯುಗೆ ಇವಾಗ ನಾನು ದೋಸೆನ ಹೊಯ್ತಾ ಇದ್ದೀನಿ. ಶ್ರೇಯುಗೆ ಈ ಥರ ತೆಳ್ಳಗಿದ್ದರೆ ಅವನಿಗೆ ಭಾಳ ಇಷ್ಟ ಆಗುತ್ತೆ ದೋಸೆ.
ನೀನು ಎಲ್ಲ ಬೇರೆ ಬೇರೆ ಥರ ಮಾಡಿದ್ಯಾ?
ತಿಂದು ನೋಡಿ ಹೇಳಪ್ಪ, ಆಮೇಲೆ ತುಪ್ಪ ತಗ.
ನಂಗೆ ರೆಡ್ ಕವರ್ ಬೇಕಿತ್ತು.
ಹಾಗೆಯೇ ಮಾವಿನಕಾಯಿ ಇತ್ತಲ್ವ, ಅದನ್ನು ನಾನು ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಮಧ್ಯಾಹ್ನ ನೀರು ಗೊಜ್ಜು ಮಾಡೋಣ ಅಂತೇಳಿ. ಅದರಲ್ಲಿ ಇನ್ನೊಂದು ಮಾಡ್ತಾರೆ ಮಂದನೆ ಗೊಜ್ಜು ಅಂತ, ಅದನ್ನು ಮಾಡೋಣ ಅಂತ ಕೂಡ ಸ್ವಲ್ಪ ಎರಡು ಜಾಸ್ತಿ ಹಾಕಿದೆ. ಬೇಯಿಸಿದೆ ಅಷ್ಟೇ, ನಾನು ಮಾಡಲೇ ಇಲ್ಲ. ಹಾಗೆಯೇ ನುಗ್ಗೆ ಸೊಪ್ಪು ತಂದಿದ್ದೆಲ್ಲ ಊರಿಂದ, ಅದರ ಜ್ಯೂಸ್ ಕೂಡ ಮಾಡಿದೆ. ನೋಡಿ, ನನ್ನ ದೋಸೆ ಯಾಕೋ ಚೆನ್ನಾಗೇ ಆಗಿಲ್ಲ. ಯಾಕೆ ಅಂದರೆ ನಾನು ಶ್ರೇಯುಗೆ ತುಂಬ ಬೆಣ್ಣೆ ಹಚ್ಚಬೇಕು ಹಂಚಿಗೆ, ಹಾಗಾಗಿ ಅದು ದೋಸೆ ಅಷ್ಟು ಚೆನ್ನಾಗಿ ಏಳ್ತಿರಲಿಲ್ಲ. ಅದನ್ನು ನಾನು ಒಂದು ಸಲ ನೀರು ಹಾಕಿ ಎಲ್ಲ ತೊಳೆದು ಎಲ್ಲ ಮಾಡ್ತಾಯಿದ್ದೆ, ಆದ್ರೂ ಆ ದೋಸೆ ಅಷ್ಟು ಚೆನ್ನಾಗಿ ಏಳ್ತಾ ಇರಲಿಲ್ಲ. ಆಮೇಲೆ ಗೊತ್ತಾಯಿತು ನನಗೆ, ಆಮೇಲೆ ನಾನು ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಐಸ್ ಕ್ಯೂಬ್ ಇರುತ್ತೆ ಗೊತ್ತಾ, ಅದರಲ್ಲಿ ದೋಸೆ ಹೆಂಚನ್ನ ಕ್ಲೀನಾಗಿ ತಿಕ್ಕಿದ್ರೆ ಆವಾಗ ಅದು ಚೆನ್ನಾಗಾಗುತ್ತೆ ಅಂತ ನೋಡಿದ್ದೆ. ಇನ್ನೊಂದು ದಿನ ಅದನ್ನು ಟ್ರೈ ಮಾಡ್ತೀನಿ ಕೂಡ. ಹಾಗೆಯೇ ನಮ್ಮ ಮನೆಯವರು ತರಕಾರಿ ಫ್ರೆಶ್ಶಾಗಿ ಬಂದಿತ್ತಂತೆ, ಅದಕ್ಕೆ ಏನೇನು ಬೇಕು ಅಂತ ಹೇಳಿದರು. ನಾನು ಕೊತ್ತಂಬರಿ ಸೊಪ್ಪು ಬೇಕು ಅಂದಿದ್ದೆ. ಅವತ್ತು ಒಂದು ಕಟ್ಟು ತಂದಿದ್ದರು, ಇವತ್ತು 3 ಕಟ್ಟು ತಂದಿದ್ದಾರೆ. ಹಾಗೆ ಗೆಣಸು ನನಗೆ ಇಷ್ಟ ಆಗುತ್ತೆ, ಹಾಗಾಗಿ ಗೆಣಸು ತಂದಿದ್ದಾರೆ. ನೆಲ್ಲಿಕಾಯಿ ಅಂತೂ ಎಷ್ಟೊಂದು ದಿನದಿಂದ ತನ್ನಿ ತನ್ನಿ ಅಂತ ಇದ್ದೆ, ಇವತ್ತಂತೂ ಇಂತೂ ನೆಲ್ಲಿಕಾಯಿ ಬಂತು. ನುಗ್ಗೆಕಾಯಿ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಫ್ರೆಶ್ ಆಗಿತ್ತು, ಹಾಗಾಗಿ ನುಗ್ಗೆಕಾಯಿ ತಂದಿದ್ದಾರೆ. ಮತ್ತು ಹಸಿಮೆಣಸು ಅಷ್ಟೇ, ಖಾರ ಇರೋ ಹಸಿಮೆಣಸು ಬೇಕು ಅಂದಿದ್ದೆ, ಖಾರ ಇರೋದು ತಂದಿದ್ದಾರೆ. ನಿನ್ನೆ ಏನಾಯಿತು ಗೊತ್ತಾ, ನಾವು ತುಂಬ ಗುಡುಗು ಮಿಂಚು ಎಲ್ಲ ಬರ್ತಾಯಿತ್ತಲ್ವ, ಶ್ರೇಯು ಮೊಬೈಲ್ ನೋಡೋಂಗಿಲ್ಲ, TV ನೋಡೋ ಹಾಗಿರಲಿಲ್ಲಲ್ಲ, ಅದಕ್ಕೆ ನಾನು ಏನು ಮಾಡಲಿ ಅಂತಿದ್ದೆ. ಅದಕ್ಕೆ ಅವ್ರ ಡ್ಯಾಡಿ ಗೆಣಸು ಕೆರಿ ಅಂತ ಹೇಳಿದ್ರು. ನಾನು ಆವಾಗ ನಂಗೆ ಗೆಣಸಿನ ನೆನಪಾಯ್ತು ರೀ, ಗೆಣಸು ತಿಂದು ಎಷ್ಟೊಂದು ದಿನ ಆಯಿತು ಅಂದೆ. ನೋಡಿ ಗೆಣಸು ತಂದಿದ್ದಾರೆ, ಮಗನ ಕೆರೆಯೋದಕ್ಕೋ ನನಗೆ ತಿನ್ನೋದಕ್ಕೋ ಅಂತ ಗೊತ್ತಿಲ್ಲ, ನಾನು ಸುಮ್ಮನೆ ತಮಾಷೆಗೆ ಅಂದೆ. ಆದರೆ ಗೆಣಸು ಏನು ಗೊತ್ತಾ, ಇವಾಗಲೇ ತಿನ್ನಬಾರ್ದು, ಅದನ್ನು ಇನ್ನೊಂದು 7-8 ದಿನ ಇಡಬೇಕು, ಅದು ಸ್ವಲ್ಪ ಮೆತ್ತಗಾಗಬೇಕು, ಆವಾಗ ಅದು ಸ್ವೀಟ್ ಅಂಶ ಜಾಸ್ತಿ ಇರುತ್ತೆ, ಆವಾಗ ತಿನ್ನೋಕೆ ಚೆನ್ನಾಗಿರುತ್ತೆ. ಹಾಗೆ ಶ್ರೇಯು ಬೆಳಗ್ಗೆ ದೋಸೆ, ನಂಗೆ ಮಧ್ಯಾಹ್ನ ದೋಸೆ ಬೇಡ ಅಂತ ಹೇಳ್ದ. ಏನು ಸಾರು ಮಾಡಲಿ ಅಂದೆ, ರಸಮ್ ಮಾಡು ಅಂದ. ಹಾಗಾಗಿ ಅವನಿಗೆ ಅಂತ ರಸಮ್ ಮಾಡ್ತಾಯಿದ್ದೀನಿ. ಒಗ್ಗರಣೆ ಹಾಕಿದ್ದೀನಿ, MTR ಅವ್ರದ್ದೇ ರಸಮ್ ಪುಡಿ ಹಾಕಿ, ಬೇಳೆ ಹಾಗೆ ಟೊಮೆಟೊ ಕೂಡ ನಾನು ಬೇಯಿಸ್ಕೊಂಡಿದ್ದೆ, ಅದನ್ನು ಹಾಗೆ ಮಿಕ್ಸಿ ಮಾಡಿಬಿಟ್ಟು ಆ ಒಗ್ಗರಣೆಗೆ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಹಾಗೆ ಈ ಕಡೆ ಮಾವಿನಕಾಯಿ ಬೇಯಿಸಿದ್ದೆ ಅಲ್ಲ, ಅದನ್ನು ಕೂಡ ನಾನು ಸೋಸಿ ಉಪ್ಪು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಹಿಂಗು ಒಣಮೆಣಸು ಹಾಕಿ ಒಂದು ಒಗ್ಗರಣೆ ಹಾಕಿದ್ರೆ ಮಾವಿನಕಾಯಿ ಇದು ನೀರುಗೊಜ್ಜು ಕೂಡ ರೆಡಿ ಆಯಿತು. ನಮ್ಮ ಶ್ರೇಯುನ ಬೆಳಗ್ಗೆಯಿಂದ ಸಿಟ್ಟು ಮಾಡ್ಕೊಂಡೇ ಇದ್ದಾನೆ ನನ್ನ ಮೇಲೆ, ಏನಂದರೂ ಮಾವಿನಕಾಯಿ ನೀರುಗೊಜ್ಜು ಕುಡಿಲೇ ಇಲ್ಲ, ನಾನೇನೋ ಬೈದೆ ಅಂತ ಹೇಳಿ.
ಏನಾದರೂ ಒಂದು ಸ್ವಲ್ಪ ಸ್ವಲ್ಪ ಹೇಳಿದ್ರು ಸಿಟ್ಟು ಮಾಡಿಬಿಡ್ತಾನೆ ಅವನು. ನಾನು ಸುಮ್ಮನೆ ಇದ್ದೆ, ಇವತ್ತು ಮಾತಾಡೋಕ್ಕೆ ಹೋಗಿಲ್ಲ, ಸುಮ್ಮನೆ ಇದ್ದೆ ನಾನು. ರಸಮ್ ಮಾಡಿದ್ದೆ ಅಲ್ಲ, ಆಮೇಲೆ ರಸಮ್ ಹಾಕ್ಕೊಂಡು ದೋಸೆನ ತಿಂದ. ಹಾಗೆ ಮಾವಿನಕಾಯಿ ಹಣ್ಣನ್ನು ಹದ ಮಾಡಿ ಕೊಟ್ಟೆ ಊಟದ ಜೊತೆಗೆ ತಿನ್ನು ಅಂತ ಹೇಳಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲೇ ಇಲ್ಲ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.